ರಾಜ್ಯ ರಾಜಕೀಯದಲ್ಲಿ ಬಹುದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಒಂದ್ ಕಡೆಗೆ ಬಿಜೆಪಿ ನಾಯಕರು ಈಗಾಗಲೇ ಮೈಸೂರು ಚಲೋ ಅಥವಾ ಮೈಸೂರು ಪಾದಯಾತ್ರೆ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳನ್ನ ತೆರೆಮರೆಯಲ್ಲೇ ಮಾಡ್ಕೋತಾ ಇದ್ದಾರೆ. ಆದ್ರೆ ಈಗ ಜೆ ಡಿ ಎಸ್ ಪಾಳ್ಯದಲ್ಲಿ ಬೇರೆದೇ ರೀತಿಯಾದಂಥ ಡೆವಲಪ್ಮೆಂಟ್ಗಳಾಗ್ತಾ ಇದೆ. ಜೆ ಡಿ ಎಸ್ನ ನಾಯಕರು ಇವತ್ತೊಂದು ವಿಶೇಷವಾದಂತಹ ಸಭೆಯನ್ನ ಮಾಡಿದ್ದಾರೆ. ಟಿವಿ ನೈನ್ ಅಲ್ಲಿ ಮೈಸೂರು ಪಾದಯಾತ್ರೆ ಎಕ್ಸ್ಕ್ಲೂಸಿವ್ ರಿಪೋರ್ಟ್ ಅನ್ನ ಮಾಹಿತಿಯನ್ನ ನೀಡ್ತಾ ಇದೀವಿ. ಸಿದ್ದರಾಮಯ್ಯ ವಿರುದ್ಧ ಪಾದಯಾತ್ರೆಗೆ ಈಗ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಪ್ರಮುಖವಾಗಿ ಜೆ ಡಿ ಎಸ್ ನಾಯಕರು ಇವತ್ತು ಸಭೆ ಮಾಡಿ ಪಾದಯಾತ್ರೆ ಮುಂದೂಡಿಕೆ ಬಗ್ಗೆ ಸಭೆಯಲ್ಲಿ ಚರ್ಚೆ ಮಾಡಿದ್ದಾರೆ. ಸದ್ಯಕ್ಕೆ ಪಾದಯಾತ್ರೆ ಬೇಡ, ಪಾದಯಾತ್ರೆಯನ್ನ ಮುಂದೂಡಿಕೆ ಮಾಡೋದಕ್ಕೆ ಈಗ ಜೆ ಡಿ ಎಸ್ ನಾಯಕರು ಒಲವನ್ನ ವ್ಯಕ್ತಪಡಿಸಿದ್ದಾರೆ. ಇಂದಿನ ಕೋರ್ ಕಮಿಟಿ ಸಭೆಯಲ್ಲಿ ಜೆ ಡಿ ಎಸ್ನ ಕೋರ್ ಕಮಿಟಿ ಸಭೆಯಲ್ಲಿ ಈ ಎಲ್ಲಾ ವಿಚಾರಗಳು ಕೂಡ ಚರ್ಚೆಯಾಗಿದೆ. ಅದಕ್ಕೆ ಬೇರೆ ಬೇರೆ ಕಾರಣಗಳು ಕೂಡ ಇದೆ. ಪಾದಯಾತ್ರೆ ಮುಂದೂಡೋದಕ್ಕೆ ಮನವಿ ಮಾಡುವಂತ ಸಾಧ್ಯತೆ ಇದೆ. ಬಿಜೆಪಿ ನಾಯಕರ ಜೊತೆಗೆ ಪ್ರಮುಖವಾಗಿ ವಿಜಯೇಂದ್ರ, ಯಡಿಯೂರಪ್ಪ ಸೇರಿದಂತೆ ಬಿಜೆಪಿಯ ನಾಯಕರ ಜೊತೆ ಮಾತಾಡ್ತಾರಂತೆ. ಕುಮಾರಸ್ವಾಮಿ ಸಂಸತ್ ಅಧಿವೇಶನದಲ್ಲಿ ಭಾಗಿಯಾಗಿದ್ದಾರೆ. ಜೊತೆಗೆ ರಾಜ್ಯದಲ್ಲಿ ವ್ಯಾಪಕವಾಗಿ ಮಳೆ ಆಗ್ತಾ ಇರುವ ಬಗ್ಗೆ ಈಗಾಗಲೇ ಮಾಹಿತಿ ಇದೆ. ಈ ಹಿನ್ನೆಲೆಯಲ್ಲಿ ಈಗ ಪಾದಯಾತ್ರೆ ಮಾಡೋದು ಸ್ವಲ್ಪ ಕಷ್ಟವಾಗಬಹುದು. ಈ ನಿಟ್ಟಿನಲ್ಲಿ ಸ್ವಲ್ಪ ಮಳೆ ಕಡಿಮೆ ಆದ ಬಳಿಕ, ಜೊತೆಗೆ ಈಗಾಗಲೇ ಸಂಸತ್ನ ಅಧಿವೇಶನ ಮುಗಿದ ಬಳಿಕ ಪಾದಯಾತ್ರೆ ಮಾಡಿದ್ರೆ ಉತ್ತಮವಾಗಿರುತ್ತೆ ಅನ್ನುವಂಥ ಅಭಿಪ್ರಾಯ ಜೆ ಡಿ ಎಸ್ನ ಕೋರ್ ಕಮಿಟಿ ಸಭೆಯಲ್ಲಿ ವ್ಯಕ್ತವಾಗಿದೆ. ಈ ಕಾರಣಕ್ಕೋಸ್ಕರ ಈಗಾಗಲೇ ನಾಯಕರ ಜೊತೆ ಮಾತುಕತೆಯನ್ನ ಕೂಡ ಮಾಡ್ತಾರೆ. ಇದು ಒಂದು ಭಾಗ, ಅಂದ್ರೆ ಬಿಜೆಪಿ ನಾಯಕರ ಜೊತೆಗೆ ಮಾತುಕತೆ ಮಾಡೋದು ಒಂದು ಭಾಗ. ಆದ್ರೆ ಜೆ ಡಿ ಎಸ್ನ ಕಾರಣಗಳನ್ನ ನೋಡ್ತಾ ಇದ್ರೆ ಈಗ ಜೆ ಡಿ ಎಸ್ನ ಕಾರಣಗಳು ಕೂಡ ಬೇರೆ ಬೇರೆ ರೀತಿಯಾಗಿದೆ. ಒಂದ್ ಕಡೆಗೆ ನೇರವಾಗಿ ಕುಮಾರಸ್ವಾಮಿ ಲಭ್ಯರಿಲ್ಲ ಅನ್ನೋದು, ಮತ್ತೊಂದು ಮಳೆ ಅನ್ನುವಂಥದ್ದು. ಇದೆಲ್ಲದರ ನಡುವೆ ಈ ಸಮಿತಿ ಸಭೆ ಬಳಿಕ, ಅಂದ್ರೆ ಕೋರ್ ಕಮಿಟಿ ಸಮಿತಿ ಸಭೆ ಸಭೆ ಬಳಿಕ ಜೆ ಡಿ ಎಸ್ನ ವರಿಷ್ಠ ನಾಯಕ ಇನ್ಫ್ಯಾಕ್ಟ್ ಜಿ ಟಿ ದೇವೇಗೌಡರು ಮಾತನಾಡಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಏನು ಮಳೆ ಸುರಿತಾ ಇದೆ, ಪ್ರವಾಹ ಬರ್ತಾ ಇದೆ. ಕೊಡಗು, ಚಿಕ್ಕಮಗಳೂರು, ಉಡುಪಿ ಆ ಭಾಗದಲ್ಲಂತೂ ನಮ್ಮ ಜನರು ಕಣ್ಣೀರಾಗ್ತಾ ಇದ್ದಾರೆ. ನಾವು ಅಲ್ಲಿಗೆ ವಿಸಿಟ್ ಮಾಡಬೇಕು. ಕೃಷಿ ಬೆಳೆ ಬೆಳೆಯೋಕ್ಕಾಗಲ್ಲ. ಇಂಥ ಒಂದು ಸನ್ನಿವೇಶ, ಕ್ಲಿಷ್ಟಕರವಾದಂಥ ಈ ಸನ್ನಿವೇಶದಲ್ಲಿ ಸ್ವಲ್ಪ ದಿನಗಳ ಕಾಲ ಈ ಧರಣಿಯನ್ನು, ಪಾದಯಾತ್ರೆಯನ್ನು ಮುಂದೂಡಬೇಕು ಅಂತೇಳಿ ನಮ್ಮ ನಾಯಕರುಗಳಲ್ಲಿ ಮನವಿ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಇವತ್ತು.
ಇದು ಜಿ ಟಿ ದೇವೇಗೌಡರು ಹೇಳ್ತಾ ಇರುವಂಥ ಮತ್ತು ನಿಜ, ಮಳೆ ಬರ್ತಾ ಇದೆ, ಮಳೆಯಿಂದಾಗಿ ಜನರಿಗೆ ಸ್ಪಂದಿಸಬೇಕಾದಂಥ ಅನಿವಾರ್ಯತೆ ರಾಜಕೀಯ ಪಕ್ಷಗಳಿಗೆ, ನಾಯಕರಿಗೆ ಖಂಡಿತವಾಗ್ಲೂ ಇದೆ. ಆದರೆ ಈ ಜೆ ಡಿ ಎಸ್ನ ಈ ನಿರ್ಧಾರಕ್ಕೆ ಕೇವಲ ಮಳೆ ಒಂದೇ ಕಾರಣನ ಖಂಡಿತ ಅಲ್ಲ ಅಂತ ಹೇಳ್ತವೆ ಮೂಲಗಳು. ಯಾಕೆಂದ್ರೆ ಮೂಡಾ ಪಾದಯಾತ್ರೆ ಬಗ್ಗೆ ಜೆ ಡಿ ಎಸ್ ಅಪಸ್ವರ ಎತ್ತಾ ಇರುವಂಥದ್ದು, ಇನ್ಫ್ಯಾಕ್ಟ್ ಡಿಲೇ ಮಾಡಿ ಅಂತ ಹೇಳ್ತಾ ಇರೋದಕ್ಕೆ ಬೇರೆ ಕಾರಣ ಇದೆ. ಹೇಳಿ ಕೇಳಿ ಹಳೆ ಮೈಸೂರು ಭಾಗ ಏನಿದೆ, ಅದಕ್ಕೆ ಕೆಂಗೇರಿಯಿಂದ ಮೈಸೂರು ತನಕ ಜೆ ಡಿ ಎಸ್ನ ಪ್ರಾಬಲ್ಯ ಇರುವಂತಹ ಕ್ಷೇತ್ರ. ಮೂಡಾ ಪಾದಯಾತ್ರೆಯಿಂದ ಜೆ ಡಿ ಎಸ್ ಬೇರೆ ಬೇರೆ ಲೆಕ್ಕಾಚಾರ ಇದೆ, ರಾಜಕೀಯ ಲೆಕ್ಕಾಚಾರ ಸಹಜವಾಗೇ ಇದೆ. ಜೆ ಡಿ ಎಸ್ ಪ್ರಾಬಲ್ಯದ ಹಳೆ ಮೈಸೂರು ಭಾಗದಲ್ಲಿ ಪಾದಯಾತ್ರೆ ಮಾಡ್ತಾರೆ. ಹೀಗಾಗಿ ಬಿಜೆಪಿ ಲೀಡ್ ಮಾಡಿದ್ರೆ ಜೆ ಡಿ ಎಸ್ ಅಸ್ತಿತ್ವಕ್ಕೆ ಒಂದು ಪ್ರಶ್ನೆ ಇಟ್ಟಂತಾಗತ್ತೆ. ಅದರಲ್ಲೂ ಕುಮಾರಸ್ವಾಮಿ ಅವರೇ ಆ ಕಣದಲ್ಲಿ ಇಲ್ಲದೆ ಇದ್ರೆ, ಸಂಸತ್ ಅಧಿವೇಶನದಲ್ಲಿ ಈಗಾಗಲೇ ಅವರು ಅಲಭ್ಯರಿದ್ದಾರೆ. ಹೀಗಾಗಿ ಕುಮಾರಸ್ವಾಮಿ ಅವರೇ ಕಣದಲ್ಲಿಲ್ಲದೆ ಇದ್ರೆ ಅಥವಾ ಪಾದಯಾತ್ರೆಯಲ್ಲಿ ಅವರು ಪರಿಪೂರ್ಣವಾಗಿ ಆಕ್ಟಿವ್ ಆಗಿ ಭಾಗಿಯಾಗದೇ ಇದ್ರೆ ಅದು ಸರಿಯಾದಂಥ ಮೆಸೇಜ್ ಪಾಸ್ ಆಗಲ್ಲ. ಕುಮಾರಸ್ವಾಮಿ ಇಲ್ಲದೆ ಇದ್ರೆ ಉತ್ಸಾಹದ ಕೊರತೆ ಜೆ ಡಿ ಎಸ್ ನಾಯಕರಲ್ಲಿ ಅಥವಾ ಕಾರ್ಯಕರ್ತರಲ್ಲಿ ಸಹಜವಾಗಿ ಕಂಡುಬರುತ್ತೆ. ಜೊತೆಗೆ ಮಂಡ್ಯ ಸೇರಿದಂತೆ, ಚನ್ನಪಟ್ಟಣ ಸೇರಿದಂತೆ ಆ ಪ್ರಮುಖ ಭಾಗದಲ್ಲಿ, ಮೈಸೂರಿನ ಪ್ರಮುಖ ಭಾಗದಲ್ಲಿ ಅಥವಾ ಹಳೆ ಮೈಸೂರಿನ ಈ ವ್ಯಾಪ್ತಿಯಲ್ಲಿ ಜೆ ಡಿ ಎಸ್ ಪ್ರಾಬಲ್ಯ ಇದೆ. ಹೀಗಾಗಿ ಕೇವಲ ಬಿ ಜೆ ಪಿಗೆ ಇದರಿಂದ ಲಾಭ ಆದರೆ ಸಹಜವಾಗಿ ಅದು ಕಾರ್ಯಕರ್ತರ ಹುಮ್ಮಸ್ಸನ್ನ ಕುಗ್ಸುತ್ತೆ ಅಥವಾ ಕಾರ್ಯಕರ್ತರಲ್ಲೂ ಕೂಡ ಎಲ್ಲ ಒಂದ್ ಕಡೆಗೆ ಬೇರೆ ರೀತಿಯಾದಂಥ ಸಂದೇಶ ರವಾನೆ ಆಗುತ್ತೆ. ಹೀಗಾಗಿ ಪಾದಯಾತ್ರೆನ ಯಶಸ್ವಿ ಆಗ್ಬೇಕಾದ್ರೆ ಜೆ ಡಿ ಎಸ್ನ ಪಾತ್ರ ಕೂಡ ಅಷ್ಟೇ ಪ್ರಮುಖವಾಗಿರುತ್ತೆ. ಹೀಗಾಗಿ ಜೆ ಡಿ ಎಸ್ ನಾಯಕರು ಸಕ್ರಿಯವಾಗಿ ಭಾಗಿಯಾದ್ರೆ ಮಾತ್ರ ಈ ಒಂದು ಪಾದಯಾತ್ರೆ ಯಶಸ್ವಿ ಆಗುತ್ತೆ. ಹೀಗಾಗಿ ಅಧಿವೇಶನ ಮುಗಿದ ಬಳಿಕವಷ್ಟೇ ಕುಮಾರಸ್ವಾಮಿ ಅವರ ಲಭ್ಯತೆ ಇರುತ್ತೆ. ಈ ಕಾರಣಕ್ಕೋಸ್ಕರ ಪಾದಯಾತ್ರೆನ ಸ್ವಲ್ಪ ದಿನ ಮುಂದೂಡಿ ಅಂತ ಹೇಳ್ತಾರೆ. ಇದೆಲ್ಲವೂ ಕೂಡ ಲೆಕ್ಕಾಚಾರ ಸಾಕಷ್ಟಿದೆ. ಮಳೆ ಒಂದ್ ಭಾಗ, ರೈಟ್. ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸುನಿಲ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಸುನಿಲ್, ಈಗಾಗಲೇ ನೋಡ್ತಾ ಇದ್ದೀವಿ, ಖಂಡಿತವಾಗ್ಲೂ ಮಳೆ ಒಂದ್ ಭಾಗ, ಮಳೆಯನ್ನ ಅಡ್ರೆಸ್ ಮಾಡಲೇಬೇಕಾಗತ್ತೆ, ಆ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಹಿಡಿಯಲೇಬೇಕಾಗತ್ತೆ. ನಾಯಕರು ಯಾವುದೇ ಪಕ್ಷದ ನಾಯಕರು ಇರ್ಬೋದು, ಅವ್ರು ಸಹಜವಾಗಿ ಈ ಮಳೆಯಿಂದಾಗಿ ಏನ್ ಪೀಡಿತರಿದ್ದಾರೆ ಅವರನ್ನ ಭೇಟಿ ಮಾಡೋದು ಸಹಜ. ಇದ್ರ ಜೊತೆ ಜೊತೆಗೆ ಇಲ್ಲಿರುವಂತ ಕಾರಣಗಳನ್ನ ನೋಡ್ತಾ ಇದ್ರೆ ಕೇವಲ ಮಳೆ ಒಂದೇ ಕಾರಣ ಅಲ್ಲ, ರಾಜಕೀಯ ಕಾರಣ ಕೂಡ ಕಂಡು ಬರ್ತಾ ಇದೆ. ಹಾಗಾದ್ರೆ ಜೆ ಡಿ ಎಸ್ನ ರಿಯಲ್ ಪೊಲಿಟಿಕಲ್ ರೀಸನ್ ಏನು, ಕಾರಣ ಏನು ಪಾದಯಾತ್ರೆ ಮುಂದೂಡ್ತಾ ಇರೋದಕ್ಕೆ? ಸುನಿಲ್.
ಪ್ರಮೋದ್, ಪ್ರಮುಖವಾಗಿ ಯಾವುದೇ ಹೋರಾಟ ಆಗಲಿ ಪಾದಯಾತ್ರೆ ಆಗಲಿ ಒಂದಷ್ಟು ರಾಜಕೀಯ ಲೆಕ್ಕಾಚಾರ ಕೂಡ ಇಟ್ಕೊಂಡೇ ಹೋರಾಟವನ್ನು ಮಾಡ್ತಾರೆ. ಅದೇ ದೃಷ್ಟಿಯಲ್ಲಿ ಈಗಾಗಲೇ ಮೂಡ ಹಗರಣದ ವಿರುದ್ಧವಾಗಿ ಒಂದು ಹೋರಾಟವನ್ನು ಬಿಜೆಪಿ ಜೆಡಿಎಸ್ ಜಂಟಿಯಾಗಿ ಮಾಡಿತ್ತು. ಈಗಾಗಲೇ ಜಂಟಿ ಹೋರಾಟದ ಆರಂಭದಲ್ಲಿ ಈಗಾಗಲೇ ಜೆಡಿಎಸ್ ಒಂದು ರೀತಿ ಅಪಸ್ವರವನ್ನು ಕೂಡ ಎತ್ತಿರುವಂತೆ. ಯಾಕೆಂದ್ರೆ ಪ್ರಮುಖವಾಗಿ ರಾಜ್ಯದಲ್ಲಿ ಮಳೆ ಆಗ್ತಾ ಇದೆ, ಆ ಒಂದು ಮಳೆಯ ನಡುವೆ ಹೋರಾಟ ಮಾಡಲಿಕ್ಕೆ ಕಷ್ಟವಾಗುತ್ತೆ. ಯಾಕೆಂದ್ರೆ ಜನರ ಸಮಸ್ಯೆಯನ್ನು ಆಲಿಸಬೇಕು ಅಂತ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಪ್ರಮುಖವಾಗಿ ಒಂದಷ್ಟು ರಾಜಕೀಯ ಲೆಕ್ಕಾಚಾರ ವಿಚಾರಗಳು ಕೂಡ ಚರ್ಚೆ ಆಗ್ತಾ ಇದೆ. ಯಾಕೆಂದ್ರೆ ಈ ಒಂದು ಪಾದಯಾತ್ರೆಯಲ್ಲಿ ಹಳೆ ಮೈಸೂರು ಭಾಗ ಅಂದ್ರೆ ನೀವು ಆಗಲೇ ಹೇಳ್ದಂಗೆ ಕೆಂಗೇರಿಯಿಂದ ಮೈಸೂರವರೆಗೂ ಕೂಡ ಜೆಡಿಎಸ್ ಪ್ರಾಬಲ್ಯ ಹೊಂದಿರುವಂತ ಕ್ಷೇತ್ರ ಒಂದು ಭಾಗ. ಆ ಒಂದು ಭಾಗದಲ್ಲಿ ಬಿಜೆಪಿ ಲೀಡರ್ನ ಪಾದಯಾತ್ರೆ ಮಾಡ್ತಾ ಹೋದ್ರೆ ಇದಕ್ಕೆ ಜೆಡಿಎಸ್ ಅಸ್ತಿತ್ವಕ್ಕೆ ಒಂದು ರೀತಿ ಒಂದು ಹೊಡೆತ ಬಿದ್ದಂಗೆ ಆಗುತ್ತೆ. ಅದರಲ್ಲೂ ಪ್ರಮುಖವಾಗಿ ಸಂಸತ್ನ ಅಧಿವೇಶನ ನಡೀತಾ ಇರುವ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿ ಅವರು ಅಧಿವೇಶನದಲ್ಲಿ ಭಾಗಿಯಾಗ್ತಾರೆ. ಈ ಅಧಿವೇಶನದಲ್ಲಿ ಕುಮಾರಸ್ವಾಮಿ ಅವರು ಭಾಗಿಯಾದ್ರೆ ಈ ಒಂದು ಪಾದಯಾತ್ರೆಯಲ್ಲಿ ಅವರು ಭಾಗಿಯಾಗ್ಲಿಕ್ಕೆ ಆಗಲ್ಲ. ಇದರಿಂದ ಒಂದು ಕಾರ್ಯಕರ್ತರಾಗ್ಬೋದು ಮತ್ತೆ ಒಂದ್ ರೀತಿ ಹಿನ್ನಡೆ ಕೂಡ ಆಗುತ್ತೆ. ಆ ಒಂದು ಹಿನ್ನೆಲೆ ಉತ್ಸಾಹ ಕೂಡ ಕಡಿಮೆ ಆಗುತ್ತೆ. ಇದರಿಂದ ಪಕ್ಷಕ್ಕೆ ಸಾಕಷ್ಟು ಹಿನ್ನಡೆ ಆಗುವಂತ ಸಾಧ್ಯತೆ ಕೂಡ ಇದೆ. ಅಷ್ಟೇ ಅಲ್ಲದೆ ಪ್ರಮುಖವಾಗಿ ಮಳೆ ಆಗ್ತಾರೆ ಹಿನ್ನೆಲೆಯಲ್ಲಿ ಆ ಭಾಗದಿಂದ ಕಾರ್ಯಕರ್ತರನ್ನ ಸೇರಿಸಲಿಕ್ಕೆ ಕಷ್ಟವಾಗುತ್ತೆ ಅಂತೇಳಿ ಮುಖಂಡರು ಕೂಡ ಒಂದ್ ರೀತಿಯಾಗಿ ಮನವಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ಇಲ್ಲದ ಪಾದಯಾತ್ರೆ ಆದ್ರೆ ಯಶಸ್ವಿ ಆಗೋದು ಕಷ್ಟವಾಗುತ್ತೆ. ಯಾಕೆಂದ್ರೆ ಈ ಒಂದು ಪಾದಯಾತ್ರೆ ಬಿಜೆಪಿ ಜೆಡಿಎಸ್ ಮಾಡ್ತಾ ಇದ್ರು ಕೂಡ ಇದ್ರ ಸಾಧಕ ಬಾಧಕ ಏನೇ ಆದ್ರೂ ಕೂಡ ಜೆಡಿಎಸ್ ನ ಮೇಲೆ ನೇರವಾಗಿ ಪರಿಣಾಮ ಬೀಳುತ್ತೆ. ಒಂದ್ ರೀತಿ ಹಿನ್ನಡೆ ಆದ್ರೂ ಕೂಡ ಅದರ ಒಂದು ಹೊಣೆಯನ್ನ ನೇರವಾಗಿ ಜೆಡಿಎಸ್ ಹೊಡೆದು ಹೊತ್ಕೋಬೇಕಾಗುತ್ತೆ.
Right, okay
ಇದರಿಂದ ಮುಂಬರುವ ಚುನಾವಣೆ ಆಗ್ಬೋದು, ಇವೆಲ್ಲಕ್ಕೂ ಕೂಡ ಒಂದ್ ರೀತಿ ಹಿನ್ನಡೆ ಆಗುತ್ತೆ, ಹೊಡೆತ ಬಿದ್ದಂಗೆ ಆಗುತ್ತೆ.
okay
ಆ ಒಂದು ಲೆಕ್ಕಾಚಾರವನ್ನು ಇಟ್ಕೊಂಡು ಸದ್ಯಕ್ಕೆ ಪಾದಯಾತ್ರೆ ಮಾಡೋದು ಬೇಡ, ಮೊಟಕುಗೊಳಿಸಿ ಮುಂದಿನ ದಿನಗಳಲ್ಲಿ ಮುಂದೂಡಿಕೆ ಮಾಡಿ ಅಂತೇಳಿ ಈಗಾಗಲೇ ಕೋರ್ ಕಮಿಟಿ ಅಧ್ಯಕ್ಷ ಈಗಾಗಲೇ ಮನವಿಯನ್ನು ಕೂಡ ಮಾಡಿರುವಂತ ಈಗಾಗಲೇ ಬಹುತೇಕವಾಗಿ ಬಿಜೆಪಿ ಎಲ್ಲಾ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡಿದೆ.
right
ಇದರ ನಡುವೆ ಜೆಡಿಎಸ್ ನ ಒಂದು ಮನವಿ ಏನಿದೆ, ಎಷ್ಟರ ಮಟ್ಟಿಗೆ ಈಗಾಗಲೇ ಬಿಜೆಪಿ ಅದನ್ನು ಒಪ್ಪುತ್ತೆ ಅಂತ ಕಾದ್ ನೋಡಬೇಕಾಗಿದೆ.
okay Thank you Sunil ಎಲ್ಲ ಮಾಹಿತಿಗಾಗಿ.